ವಾವ್, ಹೋಗ್ಲಿಕ್ಕೆ ಭಯ ಆಗ್ತದೆ ನಾನು ಮತ್ತೆ ಬೊಲ್ಲದಲ್ಲಿ ಹೋದ್ರೆ. ಗೈಸ್, ನೀವೆಂತದೇ ಹೇಳಿ, ಈ ನೀರಲ್ಲಿ ಆಡುವ ಮಜಾ ಉಂಟಲ್ಲ, ಬೇರೆ ಎಲ್ಲಿ ಸಹ ಇಲ್ಲ. ನನ್ನ ಬಟ್ಟೆ ಎಲ್ಲ ಚಂಡಿ ಚಂಡಿ ಆಗಿದೆ, ಆದ್ರೂ ನೀರಲ್ಲಿ ಆಟ ಆಡ್ತಿದ್ದೇನೆ ನೋಡಿ. ಇದು ಗೀತಕ್ಕನ ತೋಟ. <laughs> vlog ನೋಡ್ತಿದ್ರೆ ಗೀತಕ್ಕ, ಇದು ನಿಮ್ಮ ತೋಟದ ಮಧ್ಯೆ ಬರ್ತಾ ಇದ್ದೇವೆ. ನಾವು ಚಿಲ್ಲರೆ ಲೆಕ್ಕ ಮಾಡ್ತಾ ಇದ್ದೇವೆ. ಇಲ್ಲಿ ಇಪ್ಪತ್ತು ರೂಪಾಯಿ ಕಾಯಿನ್ಸ್, ಇಲ್ಲಿ ಒಂದು ರೂಪಾಯಿ ಕಾಯಿನ್ಸ್, ಇದರಲ್ಲಿ ಎರಡು ರೂಪಾಯಿ ಕಾಯಿನ್ಸ್, ಇಲ್ಲಿ ಇಪ್ಪತ್ತು, ಹತ್ತು, ಐದು ರೂಪಾಯಿದೆಲ್ಲ ಕಾಯಿನ್ಸ್ ಉಂಟು.
ಅರ್ಜೆಂಟ್ ಮೂಕೊಂಜೇ ಲೆಕ್ಕ ಆತು ನಾವು ಅಕ್ಕ ತಂಗಿನ ಅದ.
Hello guys, welcome back to Vijay Kavitha's world YouTube channel. So ಇವತ್ತು daily life vlog ಗೆ, ಬಟ್ ಸ್ಪೆಷಲ್ ಒಂದು falls ತೋರಿಸ್ತಿದ್ದೇನೆ ನಿಮಗೆ, ನಮ್ಮ ಮಾಣಿಯ ಒಂದು mini falls. ನಾನು ಮತ್ತು ಚಿಕ್ಕಮ್ಮ ಈಚೆ ಬರುವಾಗ ದೊಡ್ಡ ಸೌಂಡ್ ಕೇಳ್ತಾ ಇತ್ತು. ಇಷ್ಟವರೆಗೆ ಗೊತ್ತಿಲ್ಲ ಅಲ್ಲಿ ಎಷ್ಟು ಚಂದ falls ಉಂಟು ಅಂತ. ಸೌಂಡ್ ಕೇಳ್ತಾ ಇತ್ತು. ಹಾಗಾಗಿ ಎಂತಪ್ಪ ಅಂತ ನೋಡುವಾಗ ನೀರು ಹರಿಯುವುದು ಕಂಡಿತ್ತು ಕಂಡಿತ್ತು. ಸೊ ಇನ್ನು ಬೊಳ್ಳದಲ್ಲಿ ಹೋಗುದು ಬೇಡ ಅಂತ ಹೇಳಿ ಇಳಿಲಿಲ್ಲ. ಮೊದಲೇ ಒಂದು ಮಗು ಬೇರೆ ಉಂಟು, ಬೊಳ್ಳದಲ್ಲಿ ಹೋದ್ರೆ ಮತ್ತೆ ಗೋತಾ. ಸೊ ಬನ್ನಿ, ಇವತ್ತಿನ vlog ಶುರು ಮಾಡೋಣ. ಶಾ ಆ ವಾವ್, ಅಲ್ಲಿ ನೋಡಿ ಗೈಸ್, ಇಲ್ಲಿ ಎಲ್ಲ ನಾವು ಬರ್ಲೇ ಇಲ್ಲ ಆಯ್ತಾ, ನಮ್ಮ ಊರಲ್ಲೇ ಉಂಟು ನೋಡಿ. ಇಲ್ಲಿ ನೋಡಿ, ಇವರ ಹೇಳಿದ್ದು ಕುಣಿತಿದ್ದಾರೆ. ಅವ್ರು ಉಲ್ಲೇರಾ? ಉಲ್ಲೇರಿಯೇ. ಇಲ್ಲಿ ನೋಡಿ ಎಷ್ಟು ಚಂದ ಉಂಟು. ಹೋಯಾ, ವಿದೌಟ್ ಪರ್ಮಿಷನ್ ವಿಡಿಯೋ ಮಾಡ್ತಿದ್ದೇವೆ, ಬೇರೆಯವರ ತೋಟ ಇದು. ನೋಡಿ ಎಷ್ಟು ಚಂದ ಹೋಗ್ತುಂಟು ನೀರೆಲ್ಲ. ಶ ಅಡಕೇನ್ಗಾನ ಫುಲ್ಲು ನೀರಾಯ್ತ ಗೈಸ್, ಹೇಗೆ ನೀರು ಧುಮುಕ್ತುಂಟು ಅಂತ. ಫುಲ್ ಹೋಗ್ತದೆ ಅದು ನೀರು. ವಾವ್, ಹೋಗ್ಲಿಕ್ಕೆ ಭಯ ಆಗ್ತದೆ ನಾನು ಮತ್ತೆ ಬೊಲ್ಲದಲ್ಲಿ ಹೋದ್ರೆ. ದೆಪ್ಪಡ ಅಂಕ್ಲೆ ಅಂಕ್ಲೆ ಹೇಗೆ ಉಂಟು ಜಲಪಾತ falls. ಆಟ ಆಡ್ಲಿಕ್ಕೆ ಬನ್ನಿ ಬನ್ನಿ ಬನ್ನಿ, ಆಟ ಆಡುವ ನೀರಲ್ಲಿ. ಇಲ್ಲಿ ಬೊಳ್ಳದಲ್ಲಿ ಹೋಗುವಷ್ಟೇನು ದೊಡ್ಡ ಗುಂಡಿ ಇಲ್ಲ.
ಆಯ್ತು, ಲೈವ್ ಉಲ್ಲನಾ?
ಅಂದ್ರೆ ನೀರು ರಭಾಸ ಉಂಟಲ್ಲ, ಇತ್ತೀಚೆ ನೀರು ರಭಾಸ ಉಂಟಲ್ವಾ, ಚಂದ ಆಟ ಆಡ್ಬೋದಾಯ್ತಾ.
ಲೈವ್ ಉಳ್ಳ.
ಶ್ಯೆ, ನಾನು ಇದು ನೋಡ್ಲೇ ಇಲ್ಲ ಆಯ್ತಾ. ನಮ್ಮ ಮಾಣಿಯಲ್ಲಿ ಇದ್ದು ಸಹ ನಾನು ನೋಡ್ಲಿಲ್ಲ, ಚಿಕ್ಕ ಮೋಡಿದ್ರು. ಗೈಸ್, ನೀವೆಂತದೇ ಹೇಳಿ, ಈ ನೀರಲ್ಲಿ ಆಡುವ ಮಜಾ ಉಂಟಲ್ಲ ಬೇರೆ ಎಲ್ಲಿ ಸಹ ಇಲ್ಲ. ನನ್ನ ಬಟ್ಟೆ ಎಲ್ಲ ಚಂಡಿ ಚಂಡಿಯಾಗಿದೆ, ಆದ್ರೂ ನೀರಲ್ಲಿ ಆಟ ಆಡ್ತಿದ್ದೇನೆ ನೋಡಿ. ಫುಲ್ ತಜಂಕ್ ನೋಡಿ, ತಜಂಕ್ ಪಲ್ಲಿ ಎಲ್ಲ ಮಾಡ್ತಾರಲ್ಲ ಅದೇ. ಚಿಕ್ಕಮ್ಮ ತುಂಬಾ ಕೊಯ್ದ್ರು. ಈಗ ಹೋಗ್ತಾ ಇದ್ದೇವೆ. ಇಲ್ಲಿ ಫುಲ್ಲು ತಜಂಕ್ ಉಂಟು. ಮಾಣಿಯವರಿದ್ರೆ ನೋಡಿ ಆಯ್ತಾ, ಮಾಣಿ ಉಳ್ಳಾಲ್ತಿ ದೈವಸ್ಥಾನದ ಎದುರುಗಡೆ ಉಂಟು ಫುಲ್ಲು ತಜಂಕ್. ಕೆಲವು ಕೊಯ್ದ್ರು, ಮತ್ತೆ ಗುತ್ತಿನ ಮನೆ ಉಂಟಲ್ವಾ ಅದರ ಹತ್ರ ಕೂಡ ಉಂಟು ಸ್ವಲ್ಪ ತಜಂಕೆಲ್ಲ. ಈಗ ವಾಪಸ್ ಮನೆಗೆ ಹೋಗ್ತಾ ಇದ್ದೇವೆ, ಆಗ ಬಂದಿದ್ದೇವೆ ಈಚೆ. ನಾನು ಲೈವ್ಗೆ ಹೋದ ಕಾರಣ vlog ಜಾಸ್ತಿ ಮಾಡ್ಲಿಕ್ಕೆ ಆಗ್ಲಿಲ್ಲ ನಂಗೆ. ಈಗ ವಾಪಸ್ ಮನೆಗೆ ಹೋಗ್ತಾ ಇದ್ದೇನೆ. ಚಿಕ್ಕಮ್ಮ ಎದುರುಗಡೆ ಇದ್ದಾರೆ. ಇದು ನಮ್ಮ ತೋಟ ಅಲ್ಲ, ಇದು ಬೇರೆಯವರ ತೋಟ. ಅಲ್ಲಿಂದ ಹೋಗ್ತಾ ಇದ್ದೇವೆ. ಇದು ಗೀತಕ್ಕನ ತೋಟ. <laughs> vlog ನೋಡ್ತಿದ್ರೆ ಗೀತಕ್ಕ, ಇದು ನಿಮ್ಮ ತೋಟದ ಮಧ್ಯೆ ಬರ್ತಾ ಇದ್ದೇವೆ. ನೋಡಿ ಗೈಸ್, ಮಾಣಿ ಹೇಗಾಗಿದೆ. ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ವಿ. ಕುಂತ್ಲಿಗೆ ಚಿಕ್ಕಮ್ಮವರ. ಎಸ್, ಇವತ್ತು ಮನೆಯಲ್ಲಿ agelu. ಇದೆಷ್ಟು ಪಾರ್ಟ್ ಹೋಗ್ತದಂತ ಗೊತ್ತಿಲ್ಲ. ಆ ಹದಿನೈದು ನಿಮಿಷಕ್ಕಿಂತ ಜಾಸ್ತಿ ಆದ್ರೆ ನಾನು ಎರಡು ಪಾರ್ಟ್ ಮಾಡ್ತೇನೆ. ಮತ್ತೆ ಚಿಕ್ಕಮ್ಮ ಬಂದಿದ್ದಾರೆ ಇವತ್ತು, ಬೆಳಿಗ್ಗೆ ಬಂದಿದ್ದಾರೆ ಪಾಪ. ಇನ್ನು ಈಗ ಮಧ್ಯಾಹ್ನ ಆಯ್ತು. ಕೇಪುಲು ಹೂವು ಮತ್ತೆ ಆ, ಬಾಳೆ ಎಲೆ ತರ್ಲಿಕ್ಕೆ ಅಂತ ಹೇಳಿದ್ರು. ಬಾಳೆ ಎಲೆ ನಮ್ಗೆ ಸಿಗ್ಲಿಲ್ಲ, ಉಂಟಿಲ್ಲಿ ಹಾಗೆ ಕೊಯ್ಬೇಕಷ್ಟೇ. ಕೇಪುಳು ಹೂವು ತರ್ಲಿಕ್ಕೆ ಹೋದದ್ದು ನಾವೊಂದು ಮನೆಗೆ. ಆ, ಲೈವಲ್ಲಿ ನೋಡಿರ್ಬೋದು ಕೆಲವರು, ಆ, ಕೆಲವರು vlog ಮಾತ್ರ ನೋಡುದಲ್ವಾ, ಅದಕ್ಕೆ ಹೇಳ್ತಾ ಇದ್ದೇನೆ. ಆ, ಹಾಗೆ ಹೋಗ್ಬೇಕಾದ್ರೆ ಅದೇ falls ಸಿಕ್ತು, ಅಲ್ಲಿಗೆಲ್ಲ ಹೋದ್ವಿ. ಎಷ್ಟು ಚಂದ ಇತ್ತಲ್ವಾ ನೋಡಿ, ನಮ್ಮ ಸೀನರಿ ನೋಡಿ ಎಷ್ಟು ಚಂದ ಉಂಟು. ನಂಗೆ ನೋಡ್ಲಿಕ್ಕೆ ಖುಷಿ ಆಗ್ತದೆ, ಇಲ್ಲೇ ಇರುವಂತ ಆಗ್ತದೆ ಮತ್ತೆ, ಅಷ್ಟು ಚಂದ ಉಂಟು ಇಲ್ಲಿ. ಮತ್ತೆ ನೋಡ, ಆ, ಇವತ್ತು ಜಾಸ್ತಿ ಜನರಿಗೆ ಹೇಳಿಲ್ಲ, ನೇಬರ್ಸ್ಗೆಲ್ಲ ಕಡಿಮೆ ಹೇಳಿದ್ದು, ಸಚಿನ ಮನೆಗೆ ಮಾತ್ರ, ಪಕ್ಕದ ಮನೆ ಅಂತ ಹೇಳಿದ್ದು ಅವರಿಗೆ ಮಾತ್ರ. ಮತ್ತೆ ಫ್ಯಾಮಿಲಿ ಒಂದು ನಾಲ್ಕೈದು ಫ್ಯಾಮಿಲಿಗೆ ಹೇಳಿದೆವು ಅಷ್ಟೇ. ಅಂದ್ರೆ ವರ್ಷದ ಅಗೇಲಿಗೆ ಮಾತ್ರ ನಾವೆಲ್ಲರಿಗೆ ಹೇಳುದು, ಆಟಿ agelu ಸಿಂಪಲ್ ಅಲ್ವಾ, ಹಾಗೆ ಜಾಸ್ತಿ ಜನರಿಗೆ ಹೇಳಿಲ್ಲ ನಾವು. ಆದ್ರೂ ಜನ ಆಗ್ತದೆ ನೋಡಿ ಇವತ್ತು. ಹಾ, ಮತ್ತೆ ನೋಡುವ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ಬಟ್ ಒಂದು ನಾನು agelu ಬಡಿಸೋದೆಲ್ಲ ವಿಡಿಯೋ ಮಾಡೋದಿಲ್ಲ, ಸಾರಿ. ಹೇಗೆ ಬಡಿಸೋದಾಗಿ ಅದೆಲ್ಲ ಮಾಡಬಾರ್ದು, ದೈವದ ವಿಚಾರ ಬೇಡ. ಹಾಗಾಗಿ ಜಸ್ಟ್ ನಮ್ಮ ಎಷ್ಟು ಫನ್ ಮಾಡ್ತೇವೆ ಅದು ಮಾತ್ರ ಇರ್ತದೆ ಇವತ್ತಿನ ವ್ಲಾಗಲ್ಲಿ. ಎಸ್, ನಾವು ಚಿಲ್ಲರೆ ಲೆಕ್ಕ ಮಾಡ್ತಾ ಇದ್ದೇವೆ. ಇಲ್ಲಿ ಇಪ್ಪತ್ತು ರೂಪಾಯಿ ಕಾಯಿನ್ಸ್, ಇಲ್ಲಿ ಒಂದು ರೂಪಾಯಿ ಕಾಯಿನ್ಸ್, ಇದರಲ್ಲಿ ಎರಡು ರೂಪಾಯಿ ಕಾಯಿನ್ಸ್, ಇಲ್ಲಿ ಇಪ್ಪತ್ತು, ಹತ್ತು, ಐದು ರೂಪಾಯಿದೆಲ್ಲ ಕಾಯಿನ್ಸ್ ಉಂಟು. ಇದು ಯಾಕೆ ಅಂತ ಹೇಳಿದರೆ, ನಾವು ಲಾಸ್ಟ್ ಟೈಮ್ agelu ಅಗೇಲಾಗುವಾಗ ನಾವು ಅಂದರೆ ಅಗೇಲಾಗುವಾಗ ಸ್ವಲ್ಪ ಕಲೆಕ್ಟ್ ಮಾಡುವ ಅಂತ ಹೇಳಿ ಚಿಲ್ಲರೆಲ್ಲ ಕಲೆಕ್ಟ್ ಮಾಡಿದ್ವಿ. ಈಗ ಟೋಟಲ್ ಆಗಿ ಎಷ್ಟಾಗಿದೆ ಅಂತ ಹೇಳ್ತೇವೆ. ಇದರಲ್ಲಿ ಆರುನೂರು ಉಂಟು, ಆರುನೂರು ರೂಪಾಯಿ ಉಂಟು. ಐದು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ. ಹತ್ತು ರೂಪಾಯಿ ಕಾಯಿನ್ ನೋಡಿದಿರಲ್ಲ, ಹತ್ತು ರೂಪಾಯಿದು ಕಾಯಿನ್ ನೂರ ಪತ್ತೊಂದೆ ಸಂಜು ಝೂಮ್ ಔಟ್ ಆಪು. ಹತ್ತು ರೂಪಾಯಿ ಕಾಯಿನ್, ಇಪ್ಪತ್ತು ರೂಪಾಯಿ ತೋರಿಸು. ಇಪ್ಪತ್ತು ರೂಪಾಯಿ ಕಾಯಿನ್. ಇದರಲ್ಲಿ ಆರುನೂರು ರೂಪಾಯಿ ಉಂಟು ಒಟ್ಟಿಗೆ, ಓಕೆನಾ? ಇದರಲ್ಲಿ ನೂರು ರೂಪಾಯಿ ಉಂಟು, ಒಂದೊಂದು ರೂಪಾಯಿ ಕಾಯಿನ್. ಇದರಲ್ಲಿ ನೂರ ತೊಂಬತ್ತು ರೂಪಾಯಿ ಉಂಟು. ಇದೆರಡು ರೂಪಾಯಿ ಕಾಯಿನ್, ನೂರ ತೊಂಬತ್ತು. ಇದೆಷ್ಟುಂಟು? ಮೂರು ಆರು, ನೂರಿಪ್ಪತ್ತು ಉಂಟಲ್ಲ,
ಇದೆ.
ಆಯ್ತು.
ನೂರಿಪ್ಪತ್ತು ಉಂಟು ಇದರಲ್ಲಿ ಉಂಡು. ನೂರಿಪ್ಪತ್ತು ಆಜಿ
ಹಾ.
ಒಂದು ಪತ್ತು ರೂಪಾಯಿ.
ಇರುವ ರೂಪಾಯಿದ
ಹ್ಞೂ.
ಒಂಜಿ ಪತ್ತು ರೂಪಾಯಿ ಇಟ್ಟು ನೂದು
ಅದೇ ನೂರು. ನೂತ ಪತ್ತು.
ಲೆಕ್ಕ ಪಾಡ್ಲೆ. ನೂದು, ಆಜಿ ನೂದು, ಏಳ್ನೂದು, ಎಣ್ಮುನೂದು, ಎಣ್ಮುನೂದು, ಒರ್ಮುನೂದು, ಒರ್ಮುನುತ್ತ ಸೊನ್ಪ. ನನ್ನ ಪತ್ತು ರೂಪಾಯಿ ಪಾಡ್ನ ಒಂದು ಸಾವಿರ ಆಪುಂಡು.
ಹ್ಞೂ.
ಪತ್ತು ರೂಪಾಯಿ ಮೂಲುಂಡು. ಒಂದು ಒರ್ಚಿ ನೋಟಿಪ್ಪಾಡು.
ಹೌದು. ಹ್ಞೂ, ಒಂದು ಸಾವಿರ ಟೇಕ್ it.
ಒಂದು ಸಾವಿರ ಆಯ್ತು ಟೋಟಲ್ ಆಗಿ.
ಕರೆಕ್ಟ್.
ಈಗ ಒಂದು ಸಾವಿರ ಆಯ್ತು. ಒಂದು ಸಾವಿರ ರೂಪಾಯಿ ಕಾಯಿನ್ ಕಲೆಕ್ಟ್ ಮಾಡಿದ್ವಿ. ಏಪರ್ದೊಗ್ಗ ಕಲೆಕ್ಟ್ ಮಾಡ್ತೀನ?
ಎಂಕದ ಮತ್ತೆ?
ಏಪರ್ದೊಗ್ಗಮ್ಮ?
ರಡ್ಡು ತಿಂಗಳು ಡಾಯಿ ನಾವು.
ಎರಡು ತಿಂಗಳಲ್ಲಿ ಕಾಯಿನ್ ಕಲೆಕ್ಟ್ ಮಾಡಿ ಇಷ್ಟ ಆಯ್ತು. ಇದು ನಾವು ಅನ್ಕೊಂಡಿದ್ವಿ ಅಗೆಲಿಗೆ ಯೂಸ್ ಮಾಡುದು ಅಂತ ಕಾಯಿನ್ಸ್ ಎಲ್ಲ. ಈ ಚಿಲ್ಲರೆಲ್ಲ ಇತ್ತಲ್ಲ, ಅದನ್ನೆಲ್ಲ ತಂದು ಹಾಕ್ತಿದ್ವಿ ಡಬ್ಬೆಗೆ. ಈಗ ಡಬ್ಬೆ ಉಂಟು,
ಎಲ್ಲರದಲ್ಲ, ಅದು ನಂದು.
ಹ್ಞೂ.
ಡಬ್ಬೆ ಉಂಟು ತುಪ್ಪಲ.
ಚೀಪುರ್ ಜಿನ ಅಂದಿದೆ.
ಡಬ್ಬೆಯನ್ನ ಚಿಪ್ಪುರಿ ಚಿರಿ ಮಾಡಿಟ್ಟಿದ್ದಾನೆ. ಇದು ನಮ್ಮ ಹ್ಮ್ ಬೇತೆ ಬೇತೆ ಹಾಕ್ಲಿ ಲೆಕ್ಕ ಅನ್ಪರೆ ಸುಲಭ ಅಪ್ಪುಣ.
ಬೇತೆ ಬೇತೆನೆ ಕೊಡೋಡ ಸಂಜೋಯ್ನ.
ಒಂಜೇಳು ಹಾಕ್ಲಿ ಲೆಕ್ಕ ಅನ್ಪುಣ ಇತ್ತನ.
ಲೆಕ್ಕ ಬೇಸರ. ಐಕ್ಯ ಅವೇ ತೆಗೆದಿದ್ದೀನಿ.
ಮೌನೇಶ ಕೊರ್ದಲ್ತಿ ಸಾಮಾನ್.
ಒಟ್ಟು ಒಂದು ಸಾವಿರ ರೂಪಾಯಿ ಕಲೆಕ್ಟ್ ಆಯ್ತು ಕಾಯಿನ್ಸ್ ಅಲ್ಲಿ. ಸೊ ಇದಕ್ಕೆ ಈಗ ಅಗೆಲಿಗೆ ಅಗೆಲಿಗೆ ಬೇಕಾದಂಥದ್ದೆಲ್ಲ ತರ್ತೇವೆ ಈಗ ಶಾಪಿಗೆ ಹೋಗಿ.
ಆಯ್ ಆಯ್ ಬಂಡೇಕ್ ನೂರು ರೂಪಾಯಿ.
ನೋಡ ಹೆಚ್ಚು ನೋಡ ನೋಡೈತೆ, ಸಾರಿ, ನೋಡೈತಿ.
ಅಲೆಗೆ ನಿಂಡ ಕೋಪ. ಲಚ್ಚು ಜಲ್ ನಿದ್ರೆ ಲಕ್ಕಿನಾತೆತ. ನಮ್ಮ ಖ್ಯಾತ ಸಚ್ ಸಂಜಯ್ ಕಾಪಿಕಾಡ್ ಅವರಿದ್ದಾರೆ. ಒಬ್ಬೋ ಮರ್ಯಾದೆ ಇವ್ರ ನೆಟ್ಟೆ ಮರ್ಯಾದೆ ಇದ್ರಿಗೆ ಇಜಿಂದ ನಾ ಇದು ಕಡೆ
ನೂರ.
ಸಾಮಾನು.
ನೋಡಿ, ಮಡಿಕೇರಿ ಅಣ್ಣ ಬಂದಿದ್ದಾನೆ, ರಂಜು ಅಲಿಯಾಸ್ ರಂಜಿತ್.
ವರ್ಷ ಒಂಜಿ
ಹದಿಮೂರನೇ ವಯಸ್ಸಿಗೆ ಊರು ಬಿಟ್ಟು
ಹಾ.
ಅದೇ ಬಾ.
ಇದಾಯ್ತಾ ಅನ್ಮನೆ.
ಏನ
ತೂಪುನೆ.
ಕೇಳಿದ್ರೆ ತಾನೇ ಮಾತು ಬರೋದು.
ಅದೇ ಗೊತ್ತಾಯ್ತು.
ಚಿಕ್ಕಮ್ಮ, ಸೌಮ್ಯ ಚಿಕ್ಕಮ್ಮ, ಶೋನ್ಯ.
ಹೇಳಿದ್ರೆ ಸ್ವಲ್ಪ ಹೊತ್ತು ಮಾತಾಡಿದ್ರೆ ಬಾವು ಕೊಡ್ತೀನಿ.
ಚಿನ್ನಾಗ ಬರ್ಬಿಜರೆ.
ನನ್ನ ಸಿಸ್ಟರ್ಸ್ ಬರೋದಿಲ್ಲ, ಬಿಜಿ ಬಿಜಿ ಇವರ ಮಕ್ಕಳು.
ಮಾಮೂಲು ಏರ್ಲೆ ತಾರ್ಪುನದು.
ಮೂಜಿರು ಏರ್ಲ. ಸರ್.
ಕಂಬಾಟ ಆಡೋಣ. ಅಮ್ಮನ ಚಾ ಬಂತು, ಕಣ್ಣ ಚಾ, ಕಣ್ಣ ಚಾ.
ಬ್ಲ್ಯಾಕ್ ಟೀ ಗಂಗಸರ.
ಇವನು ನನಗೆ ಮಗ್ಗು ಕೊಡ್ತಾ ಇಲ್ಲ ಇವತ್ತು, ಆಗದಿಂದ ಇಟ್ಕೊಂಡೇ ಇದ್ದಾನೆ.
ಕೊಡೋದಿಲ್ಲ, ಅದು ಏನು ಮಾಡ್ತೀಯ ಮಾಡ್ಕೊ.
ಭಾವನ ಮಗಳು, ಭಾವನ ಮಗಳೊಂದು, ತಂಗಿಯ ಮಗಳು ಅಂತ ಹೇಳ್ತಿಲ್ಲ, ಭಾಷೆ ಎಲ್ಲದು.
ತಂಗಿ ಮಗಳು. ಹ್ಮ್.
ನಿನ್ನ ಕಣ್ಣೇ ಕೆಂಪಾದದ್ದು ಕೂಗಿದ್ಯಾ?
ತಂಗಿ ಮಗಳು.
ನಮ್ಮ ಭಾವಲ್ಲ.
ಕಣ್ಣೇನು ಕೆಂಪಾದ್ದು
ಏರ್ಲಾ ಕುಳ್ಳೇರ್ ಬನ್ ಎನ್ನೆಲ್ಲ ಕಣಿಲ್ಲ.
ಆತಾ? ಎಕ್ಕಡೊಂಜಿರಣ ಏತ್ ಜನ ಕೇಂದ್ರ ಗೊತ್ತು ಲೈವ್ ಹಸ್ಬೆಂಡ್ ಜೊತೆ ಲೈವ್ಗೆ ಬನ್ನಿ ಪೋಯ ಲೈವ್ಗೆ.
ಬ್ಲ್ಯಾಕ್ ಅಂಡ್ ವೈಟ್.
ಬಾವ ಈರ್ ಮಾತ್ರ ಪೋಚವು, ಈರ್ ಮಾತ್ರ ಪೋಚು.
ವಾ.
ಬಾವ ಬಾಯ್ ಮೈದ. ಆಹಾಹಾಹಾಹಾ.
ನಮ್ಮ ಪೋಯಿಲ್ಲ, ನಮ್ಮ ಪೋಯಿಲ್ಲ.
ಆ, ಆಟೆ ಏಕಲ ಪೋಯಿ, ನಿನಗೆ ಸ್ವಲ್ಪ ಮರ್ಯಾದೆ ಬೇಡ ಬೇಕು.
ನಿಮ್ಮ ಸಿಕ್ಸ್ ಪ್ಯಾಕ್ ಎಲ್ಲ ಕಾಣ್ತಾ ಉಂಟು.
ಸಿಕ್ಸ್ ಪ್ಯಾಕ್ ನಮ್ದು, ಸೆವೆನ್ ಪ್ಯಾಕ್.
ಫ್ಯಾಮಿಲಿ ಪ್ಯಾಕ್ ಬಾವಾ.
ಹಲೋ
ನಿದ್ದೆಯಿಂದ ಎದ್ದಾಗಿ ಕಣ್ಣೆಲ್ಲ ಕೆಂಪಾಗಿದೆ.
ಹಲೋ
ಆ, ನನ್ನ ಮಗಳೇ ಹಲೋ ಬನ್ಪಲ್ಲ.
ಮಲ್ಲಪ್ಪ, ಹಲೋ ಬಾಲ.
ಆ, ಮಗುವನ್ನು ಕೈಗೆ ಕೊಡ್ತಿಲ್ಲ, ಭಾಷೆ ಇಲ್ಲದವನು. ಕೊಡ ಬಲೆಮ್ಮ, ಬಲೆ ಬಲೆ ಬಲೆ.
ಒಂಜಿ ಒಂಜಿ ಕೈ ಹೊತ್ತುನಾಯ್ತು ಬಲ ಬಲ.
ಅಮ್ಮ ಬೊಚ್ಚೆರಿಗ, ಅಮ್ಮ ಬೊಚ್ಚೆ
ಬೊಚ್ಚಿ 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 ಈ ಬೊಚ್ಚಿ ಬರೇ.
ಪ್ಯಾಂಪರ್ ಸೇಪ ಬಾರ್ದ ಬೆಂಕಿಂದು.
ಬಾಯ್.
ಯಾಕಾಡ್ ಪಾಡ್ನಾತ್.
ಬೊಲ್ಪ ಬಾರ್ದ ತಾತ ಸಂಡೆ ಆಯ್ತು ನಿಕ್ಕಿ.
ಪೋ ಮೇಲೆ ತೊಲ ಪೋ.
ಪಾ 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 ಪಾ
ಪೋ ಪೋ.
ಹೋಗೆ ಏಯ್, ಹೋಗೆ.
ಪಾ ಪಾ ಪಾ.
ಏಯ್ ಏಯ್ ಲಚ್ಚು.
ಅಲ್ಲ, ನೀವು ಸ್ನಾನ ಮಾಡಲ್ವಾ?
ಇವರೇ ರಂಜುನ ಫ್ರೆಂಡ್ ರವಿ ಅಣ್ಣಲ್ಲ.
ರಮೇಶ.
ಆ
ನಾನು ನನ್ನ ಬಾವ ಗಡ್ಡೆ ಅಂತ ಇವಳಿಗೆ ಏನು ಗೊತ್ತು ಬಾವ ಅಲ್ವಾ?
ನಮ್ಮನ್ನು ವಿಡಿಯೋ
ಅದೇ.
ಹಾ.
ಎಂತ ಎಂತ
ಎಂತ? ಎಂತ ಆಗ್ಬೇಕು ನಿಮ್ಗೀಗ?
ಏನು ಏನ್ ಹೇಳು,
ಎಂತ ಎಂತ ಆಗ್ಬೇಕೀಗ? ಆ ಎಂತ
ಏನ್ ಹೇಳು?
ಏನ್ ಹೇಳು?
ಆಗ್ಬೇಕು?
ಹಾ,
ನಿಮ್ಮೊಟ್ಟಿಗೆ ಲೈವ್ಗೆ ಬರ್ಬೇಕಂತ ಡಿಮ್ಯಾಂಡ್ ಬರ್ತುಂಟಲ್ಲ
ಎಂತ ಆಗ್ಬೇಕು ನಿಮ್ಗೆ? ಬಾ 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 ಬಾ
ಲೈವಿಗೆ ಬರಕ್ಕಾಗೋದಿಲ್ಲ
ಲೈವ್ಗೆ. ಕ್ಷರ ಕ್ಷರ.
ಬಾ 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 ಬಲ ಈರುಳ್ಳಿ ಉಂಟು ಬಾ.
ಆ
ಬಾವ, ಯಾಲಜ್ಜಿ.
Live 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 live.
ಇಂಕ್ಲೆನ್ ಅರ್ಜೆಂಟ್ ಮೂಕೊಂಜೇ ಲೆಕ್ಕ ಆತು ನಮ್ಮ ಅಕ್ಕ ತಂಗಿನ ಅದ. ಲಚ್ಚು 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 ಲಚ್ಚು
ಗಾನು
ಲಚ್ಚು ನೇ ಇಂಚುತ್ತಲೇ ಲಚ್ಚು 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 ಕಕಡಿ.
ಅಲ್ಲಿ.
ನೈ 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 ಮಾಂಬಳೆ ನೈ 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 ನೈ.
ಕಡೆ ಲೈವ್ ಉಡ ತಂದು ಇತ್ತೆ ಲೈವ್ ಬತ್ತು.
ಮೂಳ್ತಲಗೆ.
ಹಾ, ಒಬ್ಬೊಬ್ರು ಒಂದೊಂದು ಎಕ್ಸ್ಪ್ರೆಷನ್.
ಇಲ್ಲಿ ಕೊಟ್ಟು ಏ ಹನುಮಂತಣ್ಣ.
ಹನುಮಂತಣ್ಣಗೆ. ಮಕ್ಕಳು ತಿನ್ಲಿಕ್ಕೆ ಇವರು ತಿಂತಿದ್ದಾರೆ. ಎಲ್ಲಿ ಎಲ್ಲಿ ತೋಪಲ ಅವರ ತೋಪಲ ಅಕ್ಲಿ agelu ಪ್ರಸಾದ ಇದು ಮಕ್ಕಳಿಗೆ ಕೊಡ್ಬೇಕು ಫಸ್ಟಿಗೆ. ಇವ ಮಕ್ಕಳಾಗಿ ಪದ್ನಾಲ್ಕು ವರ್ಷನಾ ಅದು ಉಲ್ಟಾನ ಉಲ್ಟಾನ ನಲ್ಪದೊಂಜಿ ನಲ್ಪದೊಂಜಿ. ಮಕ್ಕಳಾಗಿ ತಿಂತಿದ್ದಾರೆ ನೋಡಿ ನೋಡಿ, ಮಕ್ಕಳಿಗೆ ತಿನ್ಲಿಕ್ಕೆ, ಮಕ್ಕಳಿಗೆ ತಿನ್ಲಿಕ್ಕೆ. ಹಾ, ಶಶಿಯಣ್ಣ ಬಂದಿದ್ದಾರೆ.
ನಮಸ್ತೆ.
ಹಾ, ಒಳ್ಳೆಯಲ್ಲಿ ಸ್ವಾಗತ ಇವರಿಗೆ.
Thank you.
ಏರ್ ಮಾತ ಪೊಣ್ಣು ತೋನ್ಲೆರ.
ನಾನು ಕೆಲವು ಕಡೆ ಅಗೇಲಿಗೆಲ್ಲ ಹೋದ್ರೆ
ಕಣ್ಣು ಮುಚ್ಚಿ ತೂಲೆ. ಕನ್ನಡದ
ನೂಲು ಬಾಡಿ ಸಂಸಾರ ಕೊಡಿ.
ಕನ್ನಡ ಕನ್ನಡ ಕೆಲವರು ಹೆಚ್ಚಿನ ಕಡೆ ಅಗೇಲಿಗೆಲ್ಲ ಹೋಗ್ತೇನೆ.
ಹಾ ಹಾ
ಅಲ್ಲಿ ಹೋದ ಕೂಡಲೇ ಚಹಾ ಸರ್ಬತ್ ಕೊಡ್ತಾರೆ.
ಹಾ,
ಅದೇ ಜಾತ್ರೆ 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 ಎಲ್ಲಿ ಜಾತ್ರೆಯಲ್ಲಿ ಒಂಜಿ ಮಂಜಲ್ ಮಂಜಲ್ ಪಲ್ಸರ್.
ಇಲ್ಲಿ ಕೊಡ್ಲಿಲ್ಲ. ಈಗ ಊಟಕ್ಕೆ ಆಯ್ತಲ್ಲ, ನೀವು ಬಂದದ್ದು ಲೇಟ್ ಆಯ್ತು ಅಲ್ಲೇ. ಅರೆಗೆ ಓಡೆ ಅಮ್ಮ ಅಮ್ಮ ಎಲ್ಲಿ ಹೋದ್ರೆ ಸಹ ಅವರಿಗೆ ಚಹಾ ಬಾಜಿಯಲ್ಲಿ ಕೊಡ್ತಾರಂತೆ, ಇಲ್ಲಿ ಕೊಡ್ಲಿಲ್ಲ ಅಂತೆ.
ಬೇಕಾ ಚಾ ಬೇಕಾ?
ಶಶಿಯನ್ನ ಮೊನ್ನೆ ಶೂಟಿಂಗ್ ಮಾಡಿದ್ದೇ ಮಾಡಿದ್ದು, ಸಚಿನ್ ಎಡಿಟ್ ಮಾಡಿಯೇ ಕೊಡ್ಲಿಲ್ಲ, ಅದೊಂದು ಹೇಳಿ ನೋಡ.
ಅವ ಬೇರೆ ಎಲ್ಲ ಚಂದದ ಹುಡುಗಿಯರದ್ದೆಲ್ಲ ರಾತ್ರಿ ಆಗಿ ಕೂತು ಎಡಿಟಿಂಗ್ ಮಾಡ್ತಾನೆ.
ಹ.
ಒಂದು ಪಾಪದವರದ್ದು ಇಲ್ಲ ಅವನಿಗೆ ಸಾಕು. ಇನ್ಯಾರಾದ್ರೂ ಅವನನ್ನು ಹಾಗೆ ಮಾಡ್ತಾರೆ, ಯಾವ್ದಾದ್ರು ಅವನದು ಇಂಪಾರ್ಟೆಂಟ್ ವಿಷಯ ಇರ್ತಲ್ಲ.
vlog ಅಂತ ಮುರ.
ಹ?
ಜಾಗ ಜಾಗ ಚಿಕನ್ ಗಿರ್ಲಿಕ್ಕೆ ಅಪ್ಪನ
ಚಿನ್ನಯ್ಯ
ಆಯ್ತು ಡಾಕ್ಟ್ರೆ.
ಹೊಸಬ್ಬ ಇವರೆಲ್ಲ ಬರ್ತಾರೆ ಮಾಮೂಲಿ.
ಹೋಯ್ತಾ?
ಮನೆದ್ರ ಪಾತ್ರೆ ಎಲ್ಲ ಆಯ್ತಾ?
ದರ್ಶನ್ ದರ್ಶನ್
ಛೇ.
ಇತ್ತ ಇತ್ತ ಆಡ ಆಡ ಅಂತ ಜೈಬಿಲ್ಲದ ಇದು ಇಂಚೆ ತಾಲೂಕಿನವನ್ನಾಗ ಇನ್ನು ಇನ್ನು ನೋಡ್ತೇನೆ.
ಆ?
ಹ್ಮ್ ಐದು ಪುಸ್ತಕ ನಾನು.
ಸಮಯ ಏಳು ಗಂಟೆ ನಲವತ್ತೈದು ನಿಮಿಷ. ಹೆಂಗ್ ಕೊರ್ಪ
ಬಲೆ ಬಲೆ.
ಎಲ್ಲ ಹೋದ್ರು, ಇವರು ಮಾತ್ರ ಇರೋದಿನ್ನು.
ಚಿಕ್ಕಮ್ಮೆ ತೋರ್ತೀನಿ.
ಆರು ಬುಲ್ಪು ಬೇಕಾಗ್ತೀರ ಅಂದಿ?
ಆ ಗಾಳಿ ಬರ್ಸೋದು.
ಹಾ. ಅಯ್ಯ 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 ಅಯ್ಯ.